Welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಬಂದು ಇವತ್ತು ನಾನು ಶುಕ್ರವಾರ ಮತ್ತೆ ಅಮ್ಮನ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀನಿ. ನಮ್ಮ ಕೊಡಗಲ್ಲಿರುವಂಥ ಅರಸೀಕಟ್ಟೆ ಅಮ್ಮನ ದೇವಸ್ಥಾನಕ್ಕೆ. ಏನಪ್ಪ ಇವತ್ತು ಅಂತಂತಂದರೆ, ಆಲ್ಮೋಸ್ಟು ನಾನೇನೋ ಒಂದು ವಿಷಯ ಅಂದ್ಕೊಂಡಿದ್ದೆ, ಅದು ಸಕ್ಸಸ್ ಆಯಿತು. ಸಕ್ಸಸ್ ಆದ ಕಾರಣ ನಾನು ಹರ್ಸ್ಕೊಂಬಂದಿದ್ದೆ ಮೊಡ್ಲಕ್ಕಿ ತುಂಬ್ತೀನಿ ಅಂತ. ಹಾಗಾಗಿ ಅಮ್ಮನ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀನಿ ಮೊಡ್ಲಕ್ಕಿ ತುಂಬಿಸೋಣ ಅಂತ. ಮತ್ತೆ ಅದೇ ದೇವಸ್ಥಾನಕ್ಕೆ ಇವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬಾ ಪವರ್ಫುಲ್ ಆದ ದೇವಸ್ಥಾನ ಅರಸೀಕಟ್ಟೆ ಅಮ್ಮ. ಸದ್ಯಕ್ಕೆ ನಾನು ಒಂದು 2-3 ವಿಷಯ ಅಂದ್ಕೊಂಡು ಬಂದಿದ್ದೆ, ಅದೆಲ್ಲ ಸಕ್ಸಸ್ ಆಯಿತು. 2-3 ವಿಷಯನೂ ಸಕ್ಸಸ್ ಆಯಿತು. ತುಂಬಾ ಖುಷಿ ಆಗ್ತೈತೆ. ಹಾಗಾಗಿ ಈಗ ಅಮ್ಮನಿಗೆ ಹೋಗಿ ನಾನೇನು ಅಂದ್ಕೊಂಡಿದ್ದೆ ಹರ್ಸ್ಕೊಂಡಿದ್ದೆ ಅದನ್ನು ಕೊಟ್ಬಿಟ್ಟು ಬರೋಣ ಅಂತ ಮತ್ತೆ ಅರಸೀಕಟ್ಟೆ ಅಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ನಾನು. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ, ಅಷ್ಟರೊಳಗೆ ಪೂಜೆನೂ ರೆಡಿ ಆಯಿತು.
ಫ್ರೆಂಡ್ಸ್, ಹಾಗೆ ಮನೆ ದೇವರಿಗೆ ದೀಪ ಹಚ್ಚಿ ಮನೇಲೂ ಪೂಜೆ ಎಲ್ಲ ರೆಡಿ ಮಾಡಿಕೊಂಡೆ. ಬೆಳಗ್ಗೆನೆ ಬೇಗನೆ ಎದ್ದಿದ್ದೆ, 5:30ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡೆ. ಮತ್ತು ಹಾಗೆ ಏನೇನು ಬೇಕೋ ಎಲ್ಲನೂ ರೆಡಿ ಮಾಡಿಕೊಂಡೆ. ಮಡ್ಲಕ್ಕಿಗೆ ಬೆಲ್ಲ ಮತ್ತು ಹಾಗೆ ಅಕ್ಕಿ ಏನೇನು ಬೇಕೋ ಅಲ್ಲಿ ಏನು ಕೊಂಡ್ಕೋಬಾರ್ದು ಅಂತ. ಮತ್ತು ಹಾಗೆ ಹೂವು ಮಾರ್ಕೆಟಿಂದ ತಂದು ಹೂವಿನ ಹಾರನೂ 2 ಹೂವಿನ ಹಾರ ನಾನೇ ನೀಟಾಗಿ ದೊಡ್ಡದಾಗಿ ಹಾರ ಮಾಡಿದೆ ಫ್ರೆಂಡ್ಸ್. ಈಗ ತಿಂಡಿ ತಿಂದ್ಕೊಂಡು ಮನೆಯಿಂದ ಹೊರಡ್ತಾ ಇದ್ದೀವಿ. ಮತ್ತು ಈಗ ದೇವಸ್ಥಾನದ ಹತ್ರ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದಿಂದ ಬಂದ ತಕ್ಷಣವೇ ಸಿಕ್ಕಾಪಟ್ಟೆ ರಶ್ ಇತ್ತು ಇಲ್ಲಿ. ಶುಕ್ರವಾರ, ಮಂಗಳವಾರ, ಬುಧ ಮತ್ತು ಹಾಗೆ ಭಾನುವಾರ ಅಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಹಾಗಾಗಿ ನಾವು ಫಸ್ಟು ಪೂಜೆ ಮುಗಿಸ್ಕೊಂಬಿಟ್ಟು ಹಾಗೆ ಇಲ್ಲಿ ಇರುವಂಥ ಅಂಗಡಿಗಳಲ್ಲಿ ಸ್ವಲ್ಪ ಅವ್ರ ಜೊತೆ ಎಲ್ಲ ತಾಯಿ ಬಗ್ಗೆ ತಿಳ್ಕೊಂಡೆ. ಮತ್ತು ಹಾಗೆ ಬಂದು ಇಲ್ಲಿ ಇರುವಂಥ ಮುಖ್ಯಸ್ಥರು ಅವ್ರ ಹತ್ರ ತಾಯಿ ಬಗ್ಗೆ ನನಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ಅಂದೆ. ಖಂಡಿತ ತಿಳಿಸ್ಕೊಡ್ತೀನಿ ಅಂದರು. ಹಾಗೆ ತಾಯಿಗೆ ಫಸ್ಟು ನಾವು ಹೋಗಿ ಹರಕೆ ತೀರಿಸ್ಬಿಡೋಣ ಅಂತ ಅಂದ್ಬಿಟ್ಟು ಹೋಗಿ ಒಳಗೋಗಿ ತಾಯಿಗೆ ಮಡ್ಲಕ್ಕಿ ಅರ್ಪಿಸ್ಬಿಟ್ಟು, ಸಿಕ್ಕಾಪಟ್ಟೆ ರಶ್ ಇತ್ತು. ಆದ್ರೂ ಒಳಗೆ ಹೆಂಗೋ ಮಾಡಿ ಒಳಗೋಗಿ ತಾಯಿಗೆ ಮಡ್ಲಕ್ಕಿ ಕೊಟ್ಟು, ತಾಯಿ ನಮಗೆ ಒಳ್ಳೇದು ಮಾಡಿದ್ಮೇಲೆ ಅವ್ರಿಗೆ ಸಲ್ಲಬೇಕಾಗಿದ್ದ ಒಂದು ಹರಕೆನ ನಾನು ತೀರಿಸಿ ನೆಮ್ಮದಿ ಆಗೋಯ್ತು ಫ್ರೆಂಡ್ಸು. ಹರಕೆ ತೀರಿಸಿ ಸಿಕ್ಕಾಪಟ್ಟೆ ರಶ್ ಅಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಈ ಕಡೆ ಕೊಡಗಿನ ಮೂಲದವರೇ ಜಾಸ್ತಿ, ದೂರಷ್ಟು ಜನಗಳೇ ಜಾಸ್ತಿ ಬರೋದು. ಹಾಗೆ ಇಲ್ಲಿದ ವಿಶೇಷತೆ ಏನು, ತಾಯಿ ಯಾವ ಒಂದು ಬಲಿ ಕೊಟ್ಟರೆ ಖುಷಿ ಇರ್ತಾರೆ, ಯಾವ ಹರಕೆ ಹೊತ್ತರೆ ತಾಯಿ ಇದಾಗುತ್ತೆ, ಅದ್ರ ಬಗ್ಗೆ ನಾನಿಲ್ಲಿ ಮಾಹಿತಿ ಇಲ್ಲಿ ಇರುವಂತಹ ಮುಖ್ಯಸ್ಥರ ಹತ್ರ ನಾನು ನಿಮಗೆ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಬನ್ನಿ, ಅವರು ಯಾವ ಥರ ತಿಳಿಸ್ಕೊಡ್ತಾರೆ ಅಂತ ನೋಡಿ.
ಅಂತ ಒಂದು ಕ್ಷೇತ್ರ. ಈ ಕ್ಷೇತ್ರಕ್ಕೆ ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬಂದು ತಮ್ಮ ಇಷ್ಟಾರ್ಥವನ್ನು, ಕೋರಿಕೆಯನ್ನು ದೇವಿಯ ಮುಂದೆ ಹೇಳಿ ತಮ್ಮ ಇಷ್ಟಾರ್ಥ ಈಡೇರಿದರೆ ದೇವಿಗೆ ಬಂದು ಅವರು ಏನು ಹರಿಸ್ಕೊಂಡಿರ್ತಾರೆ ಆ ಹರಕೆಯನ್ನು ತೀರಿಸ್ತಕ್ಕಂಥ ಒಂದು ಪದ್ಧತಿ ಈ ಕ್ಷೇತ್ರದಲ್ಲಿ ಇದೆ. ಈ ಕ್ಷೇತ್ರ ನೂರಾರು ವರ್ಷಗಳ ಹಿಂದಿನ ಕ್ಷೇತ್ರ ಆಗಿದ್ದು, ಈ ಕ್ಷೇತ್ರಕ್ಕೆ ಹೊರ ಜಿಲ್ಲೆ ಮತ್ತು ಹೊರ ರಾಜ್ಯಗಳಿಂದ ಲಕ್ಷಾಂತರ, ಒಂದು ವರ್ಷದಲ್ಲಿ ಲಕ್ಷಾಂತರ ಭಕ್ತರು ಬಂದು ಹೋಗ್ತಕ್ಕಂಥ ಒಂದು ಕ್ಷೇತ್ರ. ಅದರಲ್ಲೂ ದೇವಿಯ ಕೃಪೆ ಹೆಚ್ಚಾಗಿ ದೂರದ ಭಕ್ತರಿಗೆ ಸಿದ್ಧಿಸುತ್ತೆ ಅನ್ನೋ ಮಾತನ್ನು ಇಲ್ಲಿಗೆ ಬಂದಂಥ ಭಕ್ತರುಗಳೇ ಹೇಳ್ತಾರೆ. ಅದೇ ರೀತಿ ಈ ಒಂದು ಕ್ಷೇತ್ರವನ್ನು ಭಕ್ತರಿಗೆ ಅನುಕೂಲ ಆಗೋ ರೀತಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿ ಶ್ರೀ ಅರಸಿಕಟ್ಟೆಯಮ್ಮ ದೇವಾಲಯ ಸಮಿತಿ ಇಲ್ಲಿ ಶೌಚಾಲಯ, ಊಟದ ಹಾಲ್ಗಳು, ಮತ್ತು ಮಕ್ಕಳ ಆಟಿಕೆ ಪಾರ್ಕು, ಮತ್ತು ಕುಳಿತು ವಿಶ್ರಾಂತಿ ಪಡೀಲಿಕ್ಕೆ ಪರಗೋಲುಗಳು, ಈ ರೀತಿ ಹಲವಾರು ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಶ್ರೀ ಅರಸಿಕಟ್ಟೆಯಮ್ಮ ದೇವಾಲಯ ಸಮಿತಿ ಒದಗಿಸಿಕೊಡ್ತಾ ಇದೆ. ಈ ಸಮಿತಿಯ ನೇತೃತ್ವವನ್ನು ಮಾನ್ಯ ಮಾಜಿ ಶಾಸಕರಾದಂಥ ಎ.ಟಿ. ರಾಮಸ್ವಾಮಿಯವರು ಸಮಿತಿಯ ಅಧ್ಯಕ್ಷ ಆಗಿರ್ತಾರೆ. ಅವರ ಒಂದು ನೇತೃತ್ವದಲ್ಲಿ ಭಕ್ತರಿಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡಲಿಕ್ಕೆ ಸಮಿತಿ ಸದಾ ಸಿದ್ಧ ಇರ್ತದೆ. ಮತ್ತು ಇಲ್ಲಿಗೆ ಬರ್ತಕ್ಕಂಥ ಭಕ್ತರು ಅವರ ಕೋರಿಕೆ ಯಾವುದೇ ರೀತಿ ಇರ್ಬೋದು, ಮಕ್ಕಳ ಸಂತಾನ ಭಾಗ್ಯ ಇರ್ಬೋದು.
ಸರ್, ಹಂಗೆ ನಂದೊಂದು ಪ್ರಶ್ನೆ ಇದೆ. ತಾಯಿ ಇಲ್ಲಿ ಯಾವ ಥರ ಪವಾಡಗಳನ್ನ ನಡೆಸ್ತಾಳೆ ಅಂತ ತುಂಬ ಜನ ಕುತೂಹಲದಿಂದ ಕೇಳ್ತಾ ಇರ್ತಾರೆ. ಅವ್ರಿಗೆ ನಿಮ್ಗೆ ಯಾವ ಥರ ಒಂದು ಇದನ್ನ ಏನು ಮಾಡ್ತಾರೆ, ತಾಯಿ ಶಕ್ತಿ ಹೇಗಿದೆ?
ಈಗ ಹೌದು, ಇಲ್ಲಿಗೆ ಬರತಕ್ಕಂಥ ಭಕ್ತರು ಸೋಮವಾರ, ಬುಧವಾರ, ಗುರುವಾರ ಮತ್ತು ಶನಿವಾರ ದಿನಗಳಲ್ಲಿ ಪ್ರಸಾದ ಕೇಳ್ತಾರೆ. ಪ್ರಸಾದ ಕೇಳೋದು ಅಂತ ಅಂದ್ರೆ ಹೂ ಕೇಳೋದು ಅಂತ ಹೇಳ್ತಾರೆ.
ಓಕೆ.
ಅದನ್ನು ಕೇಳ್ತಾರೆ. ಅಮ್ಮನಲ್ಲಿ ಹೂವು ಆಯ್ತು ಅಂತ ಅಂದ್ರೆ ಅವ್ರ ಕಾರ್ಯ ಆಯ್ತು ಅಂತ. ಇಲ್ಲಿಗೆ ಬರ್ತಕ್ಕಂಥ ಸಾವಿರಾರು ಲಕ್ಷಾಂತರ ಭಕ್ತರು ಹೇಳೋದೇನು ಅಂತ ಅಂದ್ರೆ, ನಾವು ಅರಸಿಕಟ್ಟೆ ಅಮ್ಮನಿಂದಲೇ ನಾವು ಅನ್ನ ತಿಂತಾ ಇದ್ದೀವಿ. ನೌಕರಿ ಇರ್ಬೋದು, ಸಂತಾನ ಭಾಗ್ಯ ಇರ್ಬೋದು, ಪತಿ ಪತ್ನಿ ಕಲಹ ಇರ್ಬೋದು, ಜಮೀನು ವ್ಯಾಜ್ಯ ಇರ್ಬೋದು, ಕೋರ್ಟ್ ವ್ಯಾಜ್ಯ ಇರ್ಬೋದು, ಯಾವುದೇ ರೀತಿಯ ಸಮಸ್ಯೆಗಳನ್ನ ಶ್ರೀ ಕ್ಷೇತ್ರಕ್ಕೆ ಬಂದು ಅಮ್ಮನವರ ಬಳಿ ಮೊರೆ ಇಟ್ಟರೆ ಆ ಕೆಲಸ 100ಕ್ಕೆ 100ರಷ್ಟು ಸಿದ್ಧಿಸ್ತದೆ ಅಂತ ಲಕ್ಷಾಂತರ ಜನರ ಬಾಯಲ್ಲಿ ಇದೆ.
ಬಂದೆ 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 ಬಂದೆ.
ಅದರಿಂದ ಅಮ್ಮನ ಪವಾಡ ಬಹಳಷ್ಟಿದೆ. ಇಲ್ಲಿಗೆ ಬರ್ತಕ್ಕಂಥ ಭಕ್ತರು ಪ್ರತಿಯೊಬ್ಬರು ಕೂಡ ಕೆಲಸ ಆಗಲಿಲ್ಲ ಅಂತ ಹೇಳೋ ಮಾತೇ ಇಲ್ಲ. ಅಷ್ಟೊಂದು ದೇವಿಯಲ್ಲಿ ಶಕ್ತಿ ಇದೆ ಅಂತ ಲಕ್ಷಾಂತರ ಜನ ನಂಬ್ಕೊಂಡವ್ರೆ.
ಅಮ್ಮನಿಗೆ ಇಲ್ಲಿ ಒಂದು ಫೇವ್ರೇಟ್ ಒಂದು ಇದು ಕೊಡ್ತಾರಲ್ಲ, ಪ್ರಾಣಿ ಬಲಿ ಪಕ್ಷಿ ಅಂತ, ಅದು ಯಾವ ಥರ ಅಂತ ಕೇಳ್ತಾರೆ.
ಈಗ ಇಲ್ಲಿ ಬರ್ತಕ್ಕಂಥ ಭಕ್ತರು ಏನು ಹರಿಸ್ಕೋತಾರೆ. ಈಗ ಕೆಲವರು ಕೋಳಿ ಬಲಿ ಕೊಟ್ಟು ನೈವೇದ್ಯ ಮಾಡಿ ಎಡೆ ಇಡ್ತೀನಿ ಅಂತ ಹರ್ಸ್ಕೊಂಡಿರ್ತಾರೆ. ಕೆಲವರು ಆಡು, ಕೆಲವರು ಹಂದಿ, ಈ ರೀತಿ ಹಲವಾರು ರೀತಿಯ ಕೋರಿಕೆಯನ್ನ ಇಟ್ಟಿರ್ತಾರೆ.
ಏ, ಅದು ರೋಲಿಂಗ್ ಶರ್ಟ್ ಬೇಡ, ಮಾಡ್ತೀನಿ
ಅದರಲ್ಲಿ ಇಲ್ಲಿ ಬಂದ ಮುಖ್ಯವಾಗಿ ಕೋಳಿ, ಹೋತ, ಟಗರು, ಹಂದಿ ಬಲಿ ಕೊಡ್ತಕ್ಕಂಥದ್ದು ಬಹಳ ಪ್ರಸಿದ್ಧಿಯಾಗಿದೆ ಇಲ್ಲಿ.
ನೋಡಿ, ನಾನು ಬಟ್ಟೆ ಮಾಡಿ.
ಅದನ್ನು ಬಲಿ ಕೊಟ್ಟು ಅದರ ನೈವೇದ್ಯವನ್ನು ತಯಾರು ಮಾಡಿ ದೇವಿಗೆ ಅದನ್ನು ಎಡೆ ರೂಪದಲ್ಲಿ ನೈವೇದ್ಯವನ್ನು ಅರ್ಪಿಸಿ ಅವರ ಹರಕೆ ತೀರಿಸಿ ಹೋಗ್ತಕ್ಕಂಥದ್ದು ಇಲ್ಲಿ ಪ್ರತೀತಿ.
ಏನು ರೂಮ್ ಬೇಕಾ? ರೂಮು ರೂಮ್ ತಗೊಂಡೋದೆ. ರೋಲಿಂಗ್ ಶರ್ಟ್ ಬೇಡ, ಅದು ಬೇರೆ ಬೇಡ ಅದು. ಅದು ಈ ಕಡೆ ಬರ್ಬೇಕು. ಅಲ್ಲ, ಇನ್ನೊಂದು ಈ ಕಡೆ ಇದೆಯಲ್ಲ.
Thank you sir, ನನಗೆ ಇದೊಂದು ಸ್ವಲ್ಪ ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ thank you.
ಆಯ್ತು, thank you. ಹೇಳಿ ಸರ್.
ಹೇಗೆ ನಡೀತಾ ಇದೆ ವ್ಯಾಪಾರ ಎಲ್ಲ ಇಲ್ಲಿ? ಯಾವ ಥರ?
ವ್ಯಾಪಾರ ಎಲ್ಲ ತುಂಬಾ ಚೆನ್ನಾಗಿ ನಡೀತಿದೆ. ಇದು ಪೂಜೆಗಾದ್ರೆ 100 ರೂಪಾಯಿ ಸೆಟ್ಟು, ಎಡೆ ಪೂಜೆಗಾದ್ರೆ 50 ರೂಪಾಯಿ ಸೆಟ್ಟು, ಹೂ ಮಾಲೆ ಎಲ್ಲ 50 ರೂಪಾಯಿ ಒಂದಿದೆ.
ಹೌದಾ?
ಎರಡು ಮಾಲೆ ತಗೋಬೇಕು.
ಇಲ್ಲಿ ಎನಿ ಟೈಮ್ ರಶ್ ಇರುತ್ತಾ?
Madam?
Any time rush
any time ಯಾವಾಗ್ಲೂ, ಭಾನುವಾರ, ಮಂಗಳವಾರ, ಶುಕ್ರವಾರ ಯಾವಾಗ್ಲೂ ರಶ್ ಇರುತ್ತೆ ಮೇಡಮ್.
ಹೌದಾ? ಓಕೆ. ನೋಡು, ಇಲ್ಲಿ ನಿಮಗೆಲ್ಲ ಒಂದು ವ್ಯವಸ್ಥೆ ಎಲ್ಲ ಹೇಗಿದೆ?
ವ್ಯವಸ್ಥೆ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ರು. ಫಸ್ಟ್ ಅಲ್ಲಿ ಬಾಡಿಗೆ ಇತ್ತು, ಅವಾಗ ಇಲ್ಲೆಲ್ಲ ಫ್ರೀಯಾಗಿ ಮಾಡ್ಕೊಟ್ಟಿದೆ. ಹಂಗಾಗಿ ಅಲ್ಲಿ ಬಾಡಿಗೆ ಇಲ್ಲ, ಇಲ್ಲಿ ಬಾಡಿಗೆ ಇಲ್ದೇನೆ ಫ್ರೀಯಾಗಿ ಮಾಡ್ಕೊಟ್ಟಿದ್ರು.
ಹೌದಾ?
ತುಂಬಾ ಚೆನ್ನಾಗಿ ವ್ಯಾಪಾರ ಮಾಡ್ತಿದ್ರು. ಇಲ್ಲಿ ಬಂದ್ಮೇಲೆ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ಅರಸೀಕಟ್ಟೆ ಫೇಮಸ್ ಆಗಿದೆ. ತುಂಬಾ ಜನಕ್ಕೆ ಸಾಕಷ್ಟು ಇಂಪ್ರೂವ್ಮೆಂಟ್ ಆಗ್ಬೇಕು.
ಅಲ್ಲಿ ಬಂದವ್ರಿಗೆಲ್ಲ ಒಂದು ಅನುಕೂಲ ಇದೆ ಅಲ್ವಾ ಇಲ್ಲಿ? ಅನುಕೂಲ ಚೆನ್ನಾಗಿದೆ ಅಲ್ವಾ ಇಲ್ಲಿ?
ಹೌದು ಮೇಡಮ್.
ಓಕೆ, ಒಳ್ಳೇದು ಮಾಡಲಿ ನಿಮ್ಮಿಂದ ನಮಗೆ ಬೇಗ.
ಒಳ್ಳೇದು ಮಾಡಲಿ, ನೀವು ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು. ಯಾವ ನೀವು ಚೆನ್ನಾಗಿರ್ ನಮ್ಮ ಜೀವನ.
ಹೌದು.
ನಾವು ಭಿಕ್ಷಾ ಬೇಡರು, ನೀವು ಒಂದು 10 ರೂಪಾಯಿ ಕೊಟ್ರೆ ನಮ್ದು ಜೀವನ ನಡೀತೈತೆ. ನೀವು ಚೆನ್ನಾಗಿರ್ಬೇಕು, ನಿಮ್ಮ ಮಕ್ಳು ಮರಿ ಚೆನ್ನಾಗಿರ್ಬೇಕು. ದೇವ್ರು ಒಳ್ಳೇದು ಮಾಡಲಿ. ಅರಸಿಕಟ್ಟಮ್ಮ ಒಳ್ಳೇದಾಗ್ಲಿ. ಅನ್ನ ತಿಂತಾ ಇದ್ವಿ ಅಷ್ಟಿನ ಕಟ್ಟೆ ಹೆಸರು ಹೇಳ್ಕೊಂಡು ಅನ್ನ ತಿಂತಾ ಇದ್ವಿ.
ಹೌದಾ? ನಿಮ್ಗೆ ಇಲ್ಲಿ?
ಜೈ ಮಾತಾಜಿ.
Thank you, thank you. ನಿಮ್ಮ ಆಶೀರ್ವಾದ ಆಗಲಿ ಹಿಂಗೆ ಇರಲಿ.
ಒಳ್ಳೇದಾಗ್ಲಿ. ಆಯ್ತು.
ಫ್ರೆಂಡ್ಸ್, ಹಾಗೆ ಅಲ್ಲಿ ಮಂಗಳಮುಖಿಯರಿದ್ದರು, ಅವ್ರ ಜೊತೆನೂ ನಾನು ಮಾತಾಡಿದೆ. ತುಂಬಾ ಖುಷಿಯಿಂದ ಮಾತಾಡಿ ನನ್ನ ಜೊತೆ ಫೋಟೋ ತಗೊಂಡ್ರು. ಮತ್ತು ಹಾಗೆ ಬಂದು ಅಲ್ಲಿ ವ್ಯಾಪಾರ ಮಾಡುವಂಥ ಹುಡುಗಿ, ಅವಳು ನನ್ನ ಜೊತೆ ಫೋಟೋ ತಗೊಂಡು ನನಗೆ ಯೂಟ್ಯೂಬಲ್ಲಿ ಫಾಲೋವರ್ಸ್ ಆದರು. ನನಗೆ ತುಂಬಾ ಖುಷಿ ಆಯಿತು. ಹಾಗೆ ನೋಡಿ, ಇದೇನೇ ನಮ್ಮ ಆದಿಶಕ್ತಿ ಅರಸೀಕಟ್ಟೆ ಅಮ್ಮನ ಕ್ಷೇತ್ರ. ತುಂಬಾ ಪವರ್ಫುಲು. ತುಂಬ ನೋಡಿ, ನಾನು ಹಳದಿ ಕಲರ್ ಸೀರೆಯನ್ನು ದೇವರಿಗೆ ಕೊಟ್ಟೆ. ಅದನ್ನು ನಾಳೆ ಅಥವಾ ನಾಡಿದ್ದು ಉಡಿಸ್ತಾರೆ ಅದನ್ನು ದೇವರು. ತುಂಬಾ ರಶ್ ಇತ್ತು ಫ್ರೆಂಡ್ಸ್. ಎಷ್ಟು ರಶ್ ಇತ್ತು ಅಂತಂದರೆ ಕಾಲಿಡೋಕ್ಕೂ ಜಾಗ ಇತ್ತಿಲ್ಲ. ಆದ್ರೂ ಒಳಗೆ ಒಂದು ವೀಡಿಯೋ ಮಾಡೋಕ್ಕೂ ನಿಜವಾಗ್ಲೂ ಅಲ್ಲಿ ಪೂಜಾರಿಗಳು ತುಂಬಾ ಸಹಾಯ ಮಾಡಿದ್ರು ನನಗೆ ಆ ವೀಡಿಯೋ ಮಾಡ್ಕೊಳ್ಳೋಕ್ಕೆ. ಅಮ್ಮನ ಒಂದು ನೋಡಿ, ಈ ಥರ ಒಂದು ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ಹಾಗೆ ನಾನು ತೊಗೊಂಡೋಗಿದ್ದು ತಾಯಿ ಖಡ್ಗಕ್ಕೆ, ನೋಡಿ ಇಲ್ಲಿ ಹಸಿರು ಬಳೆ ತೊಗೊಂಡೋಗಿದ್ದೆ. ತಾಯಿ ಖಡ್ಗಕ್ಕೆ ಬಳೆ ಆಯಿತು, ಹೂವಿನ ಹಾರ ಅಂತೂ ಅಮ್ಮನಿಗೆ ಎದ್ದು ಕಾಣಿಸ್ತಾಯಿತ್ತು, ಖುಷಿ ಆಗ್ತಾಯಿತ್ತು. ಹಾಗೆ ಚಾಮುಂಡೇಶ್ವರಿಗೂ ಒಂದು ಹಾರ ಹಾಕಿ, ಇದು ಚಾಮುಂಡೇಶ್ವರಿ ಹಿಂಭಾಗದಲ್ಲಿರೋದು. ಮತ್ತು ಇಲ್ಲಿ ಫ್ರೆಂಡ್ಸ್ ನೋಡಿ, ಇಲ್ಲಿ ಏನೇ ಬಂದು ನೀವು ಹರಸ್ಕೊಳ್ಳಿ, ನಿಮಗೆ ವೈಯಕ್ತಿಕ ವಿಚಾರದಲ್ಲಿ ಅಲ್ಲಿ ನಮ್ಮ ಮುಖ್ಯಸ್ಥರು ಹೇಳಿದ್ದಾರೆ ನೋಡಿ. ಹಾಗೆ ಇಲ್ಲಿ ಏನೇ ಬಂದು ಅಂದ್ಕೊಂಡೋದ್ರು ಖಂಡಿತ ಒಳ್ಳೆಯದಾಗುತ್ತೆ. ನನಗಂತೂ ತುಂಬ ತುಂಬ ಒಳ್ಳೆಯದಾಗಿದೆ. ಹಾಗಾಗಿ ನೀವು ಯಾರಾದ್ರು ಹೋಗೋದಿದ್ರೆ ಖಂಡಿತ ಹೋಗಿ ಫ್ರೆಂಡ್ಸ್. ಹಾಗೆ ಬಂದು ನಾನು ಹಿಂದ್ಗಡೆ ಇಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು ನನಗೆ. ಆದರೂ ಪಾಪ ವೀಡಿಯೋ ಮಾಡೋಕ್ಕೆ ಅವಕಾಶ ಕೊಟ್ಟರಲ್ಲ, ಅದಕ್ಕೆ ಖುಷಿ ಅಂತಲೇ ಹೇಳ್ಬೋದು. ನೋಡಿ, ಚಿಕ್ಕದಾದಂಥ ದೇವಸ್ಥಾನ. ಮತ್ತು ಹಾಗೆ ಇಲ್ಲಿ ಎಲ್ಲ ಕಾಯಿನ್ಗಳು ಮತ್ತು ಹರಕೆ ಕಟ್ತಾರೆ. ಇಲ್ಲೇ ಹರಕೆ ಕಟ್ಕೊಂಡು ಹೋಗ್ತಾರೆ. ನಿಮಗೆ ಅಲ್ಲಿಗೆ ಹೋಗಲ್ಲ ಅಂದರೆ ಬೆಳಗಿನ ಜಾವ ತಣ್ಣೀರು ಸ್ನಾನ ಮಾಡಿ ತಾಯಿಯ ಹೆಸರು ಹೇಳಿ ಮನೆ ಒಳಗೇ ನಿಮ್ಗೆ ಎಷ್ಟು 1 ರೂಪಾಯಿನೋ ಅಥವಾ 101 ರೂಪಾಯಿನೋ ಅಥವಾ 11 ರೂಪಾಯಿನೋ ಈ ಥರ ಹಾಕಿ ಹರಕೆ ಕಟ್ಟಿಬಿಟ್ಟು ಮನೇಲೇ ನೀವು ಇಷ್ಟು ಇಂಥ ದಿನಕ್ಕೆ ನನ್ಗೆ ಒಳ್ಳೇದಾದರೆ ನಿನ್ನ ಸನ್ನಿಧಾನಕ್ಕೆ ಬರ್ತೀನಿ ಅಂತ ಮನೇಲೇ ಅಂದ್ಕೊಂಡ್ರು ಖಂಡಿತ ನಿಮಗೆ ಮನೇಲೇ ಅಲ್ಲಿಗೆ ಹೋಗಬೇಕು ಅಂತೇನಿಲ್ಲ, ಮನೇಲೇ ಹರಕೆ ಕಟ್ಟಿ ತಾಯಿ ನಾನು ಹೇಳಿದ್ರು ತಾಯಿ ಖಂಡಿತ ಅರಸೀಕಟ್ಟೆ ಅಮ್ಮ ಒಳ್ಳೇದು ಮಾಡ್ತಾಳೆ. ಹಾಗೆ ನೋಡಿ, ಇಲ್ಲೆಲ್ಲ ಕಾಯಿನ್ಗಳೆಲ್ಲ ಅಂಟಿಸ್ತಾ ಇರ್ತಾರೆ. ನಾನು ಏನೋ ಒಂದು ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಅಂಟಿಸಿದೆ, ಪಕ್ಕ ನಿಂತ್ಕೋತು ಫ್ರೆಂಡ್ಸ್. ಎಷ್ಟು ಖುಷಿಯಾಗೋಯ್ತು ಅಂತಂದರೆ ಈಗಲೂ ತಾಯಿ ಅರಸೀಕಟ್ಟೆಮ್ಮ ನಮ್ಮನ್ನು ಅರಸಿ ಅರಸಿ ಬರ್ತಾಳೆ.
ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನಿಮ್ಗೆ ಏನೇ ಒಂದು ಕಷ್ಟ ಕಾರಣಗಳು ಏನೇ ಇದ್ದರೂ ಇಲ್ಲಿಗೆ ಬಂದೋಗಿ. ಯಾಕಂದರೆ ನನಗೆ 8 ದಿನಕ್ಕೆ ಅಲ್ಲ 20 ದಿನಕ್ಕೆ ನನಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಕ್ತು, ಒಂದು ಒಳ್ಳೆಯದಾಯಿತು. ತುಂಬಾ ಖುಷಿಯಾಗಿದೆ. ಅಮ್ಮನ ನೋಡೋಕ್ಕೆ ಒಂಥರ ಚೆಂದ. ರಶ್ ಇದ್ದಾಗಂತೂ ಇಲ್ಲಂತೂ ಕಾಲಿಡೋಕ್ಕಂತೂ ಜಾಗ ಇಲ್ಲ. ಇವತ್ತು ಸ್ವಲ್ಪನೇ ಕಡಿಮೆ. ಇನ್ನು ಭಾನುವಾರ ದಿನ ಫ್ರೆಂಡ್ಸ್, ಭಾನುವಾರ ದಿನ ಅಂತೂ ಇಲ್ಲಿ ಕಾಲಿಡೋಕ್ಕೆ ಜಾಗ ಇಲ್ಲ. ಆಲ್ಮೋಸ್ಟ್ ತುಂಬ ಜನ ಅಲ್ಲಿ ರೂಮ್ ತೊಗೊಂಡು ಇದನ್ನ ಮಾಡ್ತಾಯಿದ್ರು, ಪರ ಮಾಡ್ತಾಯಿದ್ರಲ್ಲ, ಸ್ಟಾರ್ಟ್ ಮಾಡಿದರು, ಪರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು ಎಲ್ಲರೂ. ಹಾಗಾಗಿ ನಾನು ಎಷ್ಟಾಯಿತು ಅಷ್ಟು ವೀಡಿಯೋ ಮಾಡಿಕೊಂಡೆ. ಇದು ಎರಡನೇ ಸರಿ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾಯಿರೋದು. ಹಾಗಾಗಿ ನೀವು ಯಾರಾದರೂ ಬರೋರಿದ್ದರೆ ಖಂಡಿತ ಈ ಕ್ಷೇತ್ರಕ್ಕೆ ಬನ್ನಿ. ನೋಡಿ, ಇಲ್ಲಿ ಅಂಗಡಿಗಳೆಲ್ಲ ಇಟ್ಕೊಂಡಿದ್ರು. ಹಾಗೆ ಅಲ್ಲಿರುವಂಥ ಹುಡುಗಿ ನನ್ನ ಜೊತೆ ಫೋಟೋಸ್ ತಗೋದು, ಅವ್ರನ್ನೆಲ್ಲ ಮಾತಾಡಿಸ್ದೆ. ಅಲ್ಲೇ ಅಜ್ಜ ಇದ್ದರು ಒಬ್ಬರು, ಅವ್ರನ್ನೂ ಮಾತಾಡಿಸ್ದೆ. ಅಜ್ಜ ಈ ಕ್ಷೇತ್ರದ ಬಗ್ಗೆ ಹೇಳಿ ಅಂದೆ. ಅವ್ರಿಗೆ ಅಷ್ಟು ಏನು ಮಾಡ್ತಾಯಿದ್ವಿ ಅಂತ ಗೊತ್ತಾಗಲಿಲ್ಲ. ಒಳ್ಳೆ ಶಕ್ತಿ ದೇವರು ಅಂತ ಹೇಳಿದ್ರು ಅಜ್ಜ. ತುಂಬಾ ಖುಷಿ ಆಯಿತು. ಓಕೆ ಫ್ರೆಂಡ್ಸ್, ಬಾಯ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದಂತೂ ಖಂಡಿತ ಮರಿಬೇಡಿ.